ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಪರಮಣ್ಣನವರೇ, ತಮ್ಮ ಬಗ್ಗೆ ಒಂದು ಮಾತಿದೆ. ಪರಮಣ್ಣ ಭಾಗವತರು ಬಂದ್ರಂತಾದ್ರೆ ಅವರಿಗೆ ಯಾವ ಸರಿಸುಮಾರು ಪೌರಾಣಿಕ ಯಾವ ಪ್ರಸಂಗಗಳಾದ್ರೂ ಹೆಚ್ಚು ಕಡಿಮೆ ಪ್ರತಿಯೇ ಬೇಡ ಎನ್ನುವಂತ ಒಂದು ಮಾತಿದೆ. ಇದ್ರ ಬಗ್ಗೆ ತಮ್ಮ ಮಾತುಗಳು?
ನನಗೆ ಸಾಮಾನ್ಯ ಚಾಲ್ತಿಯಲ್ಲಿರುವ ಪ್ರಸಂಗಗಳು ಪ್ರತಿ ಬೇಕಾಗುದಿಲ್ಲ. ನಮೀಗ ನಮ್ಮ ಸಹಭಾಗವತರ ಇದ್ದವರು ನಾನು ಪದ್ಯ ಹೇಳಕ್ ಹೋದ್ಕೊಳ್ಳಿ ಅವರ ಪ್ರಸಂಗ ಪುಸ್ತಕ ಇದನ್ನ ತಗೊಂಡು ಹೋಗ್ತಾರೆ. ಅಂತ ಚಾಲ್ತಿ ಇಲ್ಲದೆ ಆಗದೆ ಸುಮಾರು ವರ್ಷ ಆದ ಪ್ರಸಂಗಗಳಾದ್ರೆ ಕೆಲವು ಬೇಕಾಗ್ತದೆ. ಈಗಲೂ ಸಹ ನಾನು ಈ ಪೌರಾಣಿಕ ಪ್ರಸಂಗ ಅಲ್ಲದೆ ಹೊರತಾಗಿ ಚೆಲುವೆ ಚಿತ್ರಾವತಿ, ಶ್ರೀದೇವಿ ಬನಶಂಕರಿ ಅದೆಲ್ಲ ನಾನು ಮಡಮಕ್ಕಿ ಮೇಳ, ಅಮೃತೇಶ್ವರಿ ಮೇಳದಲ್ಲಿ ಆಡಿಸಿದ್ದು. ಆವಾಗ ನಾನು ಒತ್ತು ಭಾಗವತಿಕೆಯಲ್ಲಿರುವಾಗ ಬುಡದ ಭಾಗವನ್ನು ಆಡಿಸಿದ್ದೇನೆ, ಮೇನ್ ಭಾಗವತಿಗೆ ಕೊನೆ ಭಾಗ. ಹಾಗಾಗಿ ಇಡೀ ಪ್ರಸಂಗವನ್ನು ಈಗ ನಾನು ಪುಸ್ತಕ ಇಲ್ಲದೆ ಪದ್ಯ ಹೇಳ್ತೇನೆ ಅಂತ ಧೈರ್ಯ ಉಂಟು.
ಸರಿ ಸುಮಾರು ಒಂದು ಎಷ್ಟು ಪ್ರಸಂಗಗಳನ್ನು ನೀವು ಪುಸ್ತಕದಲ್ಲಿ ಹೇಳ್ಬೋದು?
ಸುಮಾರೊಂದು ಈಗ ಚಾಲ್ತಿಲಿರುವ ಒಂದು 50 ಪ್ರಸಂಗವನ್ನ ಪುಸ್ತಕ ಇಲ್ಲದಿದ್ರು ಪದ್ಯ ಹೇಳ್ತೀನಿ ಅಂತ.
50 ಪ್ರಸಂಗಗಳನ್ನು ಖಂಡಿತವಾಗಿ.
ಒಂದು ಬಾರಿ ಹೀಗೆ ನಾನು ಬೇರೆ ಒಂದು ಆಟಕ್ಕೆ ಹೋದಾಗ ನನಗೆ ಒಂದು ಘಟನೆ ನಡೆದಿತ್ತು.
ಹಾ ಹಾ
ನಾನು ಮಾರುತಿ ಪ್ರತಾಪ ಪ್ರಸಂಗ ಅವರಲ್ಲೇ ಆಗಿರು ಭಾಗವತರೆಲ್ಲ ಪುಸ್ತಕ ಇರ್ತದಲ್ಲ ಅಂತ ನಾನು ಹೋದೆ. ಅವರು ಕೇಳಿ, ನಾನು ಆ ಸಂಘಟಕರು ಕೇಳಿದೆ, ಅವ್ರು ಭಾಗವತ ಪುಸ್ತಕ ತರ್ತಾರಲ್ಲ, ಅವ್ರು ತರ್ತಾರೆ. ಹಾಗೆ ಮಾರುತಿ ಪ್ರತಾಪ ಆಯ್ತು. ಅವಾಗ ಇವ್ರದೇ ಕುಮಟ ಗೋವಿಂದ ನಾಯಕರ ಮಗಂದು ಹನುಮಂತ ಮತ್ತೆ ಯಾರೋ ಬೇರೆ ಬೇರೆ ಕಲಾವಿದರಿದ್ರು. ಅಲ್ಲಿ ಕೃಷ್ಣ ಮತ್ತೆ ಆ ವಿಜಯ ಸನ್ನಿವೇಶ, ಅವನಿಗೆ ವಿಜಯನಿಗೆ ಅಲ್ಲಿ ಆ ಪ್ರಸಂಗದಲ್ಲಿ ಪದ್ಯ ಇಲ್ಲ. ನಾನು ಯಾವುದೋ ಒಂದು ಪದ್ಯ ಹೇಳಿದೆ, ಅವರು ಹಾಸ್ಯಗಾರ ರಮೇಶ್ ಹಾಡು ಕಟ್ಟನ ಅವ್ರು ಒಳ್ಳೆ ಕೆಲಸ ಮಾಡಿದ್ರು. ಪ್ರೇಕ್ಷಕರೆಲ್ಲ ಶೀಟಿ ಚಪ್ಪಾಳೆ ಎಲ್ಲ ಹಾಕಿದ್ರು. ಅವಾಗ ಮತ್ತೊಬ್ರು ಭಾಗವತರು ಅವರು ಹೆಸರು ಹೇಳುದು, ಅವ್ರ ಪುಸ್ತಕ ತಗೊಂಡು ಹೋಗ್ಬಿಟ್ರು. ನೀವು ಯಾವ್ದೆಲ್ಲ ಪದ್ಯ ಹೇಳ್ತೀರಿ ಅಂತ ಪುಸ್ತಕ ಹಿಡ್ಕೊಂಡು ಹೋದ್ರು. ಪುಸ್ತಕ ಹಿಡ್ಕೊಂಡು ನಾ ತಲೆ ಬಿಸಿ ಮಾಡ್ಕೊಳ್ಳ, ನಾನು ಪದ್ಯ ಸರಾಗಿ ಹೇಳ್ತಾ ಹೋದೆ. ಅವರು ಪುಸ್ತಕ ತಗೊಂಡು ಹೋದ ಅವರಿಗೆ ಗೊತ್ತು, ಪುಸ್ತಕ ಇಲ್ಲದೆ ಪದ್ಯ ಹೇಳಿದ್ದು ನನಗೆ ಗೊತ್ತು. ಪುಸ್ತಕ ತಗೊಂಡ್ ಬಂದು ಕೊನೆಗೆ ಇಟ್ಟರು, ನಾನು ಇಟ್ಟರು ತಗೊಳ್ಳಿಲ್ಲ, ಅದನ್ನ ಹಾಗೆ ಮಾಡಿದ್ರು. ನನಗೆ ಅದೊಂದು ಏನ್ ದೇವರು ಇದು ಗೊತ್ತಿಲ್ಲ, ನನಗೆ ಒಂದು 4 ಸರಿ ಪ್ರಸಂಗ ಆಡಿಸಿದೆ ಅಂತಾದ್ರೆ ಪುಸ್ತಕ ಬೇಕಂತಿಲ್ಲ.
ದೇವರದೊಂದು ಕರುಣೆ. ಖಂಡಿತ. ನೀವು ಆಗ ಹೇಳಿದ್ರಿ, ಇದು ದೇವರ ಕರುಣೆ ಪರಮಣ್ಣವರೇ.
ಆ ದೇವರ
ತಾವು ಆ 3ನೇ ಕ್ಲಾಸಲ್ಲಿ ಓದಿದ್ದು, ತಮ್ಮ ಆ ಒಂದು ಕಲಿಯಬೇಕೆನ್ನುವ ತುಡಿತ ಇರುವಾಗ ದೇವರೇ ಆ ಸಾಹಿತ್ಯ ಜ್ಞಾನ ಕೊಡ್ತೀರಿ. ಅಂತದ್ದು ಆ ಸಾಹಿತ್ಯ ಜ್ಞಾನ ತಮಗೆ ಸದಾ ಇರ್ಲಿ, ಆ ದೇವರು ಇನ್ನಷ್ಟು ತಮಗೆ ಸೇವೆ ಮಾಡುವ ಸೌಭಾಗ್ಯ ಕೊಡ್ಲಿ ಅಂತ ಕೇಳ್ಕೊಳ್ತೇವೆ. ಇಂತಹ ಒಬ್ಬ ಕಲಾವಿದರನ್ನ ಆ ಹೊತ್ತಿನಲ್ಲಿ ತಮ್ಮ ಸ್ಮೃತಿ ಪಟಲದಲ್ಲಿ ಪ್ರತಿಯೊಂದು ಪದ್ಯಗಳು ಮುಂದೆ ಬರ್ಬೇಕಲ್ಲ, ಅಂತ ಅದೊಂದು ಕರುಣೆಗೆ ತಾವು ಪಾತ್ರರಾಗಿದ್ದ.
ಮತ್ತೆ ಪದ್ಯ ಬಾಯ್ಪಾಠ ಇದ್ರೆ ಕಲಾವಿದನ ಅಭಿನಯಕ್ಕೆ ಸರಿಯಾಗಿ ನಾವು ಆ ಪದ್ಯ ಹೇಳ್ಬೋದು. ಅಲ್ಲಿ ಕಲಾವಿದ ಬೇರೆ ಅಭಿನಯ, ನಾವು ಇಲ್ಲಿ ಪುಸ್ತಕ ನೋಡ್ತಾ ಇದ್ರೆ ಅವಾಗೆ ಹೌದು, ಎಲ್ಲ ಭಾಗವತರು ಈಗ ಪದ್ಯ ಬಾಯ್ಪಾಠ ಮಾಡ್ಕೊಂಡ್ರೆ ಒಳ್ಳೇದು.
ಭಾಗವತನಾದ ಭಾಗವತನಿಗೆ ಪ್ರತಿ ಇಲ್ಲದೆ ಪದ್ಯ ಹೇಳಲಿಕ್ಕೆ ಅಷ್ಟು ಅಷ್ಟು ಅವನು ಆಳವಾಗಿ ಅಧ್ಯಯನ ಮಾಡ್ಬೇಕಂತ.
ಪದ್ಯ ಬಾಯ್ಪಾಠ ಇದ್ರೆ ಅದು ಮತ್ತೆ ಸಾಹಿತ್ಯದ ಬಗ್ಗೆ ಕೆಲವು ಒಂದು ಇದು ಆಚೆ ಇರ್ತದೆ, ಈಚೆ ಇರ್ತದೆ. ಆವಾಗ ಅದನ್ನ ಆ ಸಾಹಿತ್ಯ ಲೋಪ ಆಗದ ಇದ್ದಾಗೆ
ಕೂಡಿಸಿ ಪದ್ಯ ಹೇಳೋದು ಹೇಗೆ ಅನ್ನೋದು ಅಂತ ಒಂದು ಜ್ಞಾನಗಳು ಬೇಕಂತ.